ಆತ್ಮೀಯ ವೀಕ್ಷಕ ಬಂಧುಗಳೇ, PATIL NEWZ ALERT ಸುದ್ದಿವಾಹಿನಿಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ, ಸುಸ್ವಾಗತ, ನಮಸ್ಕಾರ. ಇಂದು ಮಸ್ಕಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಮಸ್ಕಿ ಮಂಡಲ ವತಿಯಿಂದ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯು ಮೊದಲಿಗೆ ಭಾರತೀಯ ಜನತಾ ಪಕ್ಷ ಕಾರ್ಯಾಲಯದಲ್ಲಿ ಎಲ್ಲ ಕಾರ್ಯಕರ್ತ ಜಮಾವಣೆಗೊಂಡು ನಂತರ ಮಸ್ಕಿಯ ಪ್ರಮುಖ ಬೀದಿಗಳಲ್ಲಿ ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಖಂಡಿಸಿ ಘೋಷಣೆಗಳನ್ನು ಕೂಗುತ್ತಾ ಅಂತಿಮವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಲ್ನಲ್ಲಿ ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾಜಿ ಶಾಸಕ ಪ್ರತಾಪ್ ಗೌಡ ಪಾಟೀಲ್, ಮಂಡಲ ಅಧ್ಯಕ್ಷ ಶರಣಯ್ಯ ಸ್ವಾಮಿ ಸೊಪ್ಪಿಮಠ ರಾಜ್ಯ ಸರ್ಕಾರದ ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಪ್ರತಿಭಟನೆಯಲ್ಲಿ ನೂರಾರು ಕಾರ್ಯಕರ್ತರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ರಾಜ್ಗುರು, ಮಸ್ಕಿ ಮಂಡಲ ಪ್ರಧಾನ ಕಾರ್ಯದರ್ಶಿ ರಮೇಶ್ ಉದ್ಬಾಳ್, ಬಸವರಾಜ್ ಗುಡ್ಯಾಳ್, ವಿವಿಧ ಮೋರ್ಚಾದ ಪದಾಧಿಕಾರಿಗಳು ಹಾಗೂ ನೂರಾರು ಬಿಜೆಪಿ ಕಾರ್ಯಕರ್ತರು ಈ ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು.
ಪೆಟ್ರೋಲ್ ಬೆಲೆ ಏರಿಸಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿಸಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಡೀಸೆಲ್ ದರ ಪೆಟ್ರೋಲ್ ಬೆಲೆ ಏರಿಸಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ್ಕಾರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಹಿಂದೆ ನಮ್ಮ ಸರ್ಕಾರದ ಬಗ್ಗೆ ಟೀಕೆ ಮಾಡ್ತಿದ್ರು. ಇವತ್ತ ಅದರ ದುಪ್ಪಟ್ಟಾಗಿ ಇವತ್ತ ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಮೊನ್ನೆ ತಮಗೆ ಗೊತ್ತಿದೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಒಂದು ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ಆ ಒಂದು ಸಚಿವರ ತಲೆದಂಡ ಈಗಾಗಲೇ ಆಗಿದೆ. ಇನ್ನೂ ಅದರಲ್ಲಿ ಯಾರ್ಯಾರ ತಲೆದಂಡ ಆಗುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಕೇವಲ ಖಾತೆಯ ಮಂತ್ರಿಯಿಂದ ಇದಾಗೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ನೇರವಾಗಿರುವಂತ ಹೊಣೆಗಾರಿಕೆ ಮಾನ್ಯ ಮುಖ್ಯಮಂತ್ರಿಗಳದಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಆರ್ಥಿಕವಾಗಿ ಇಲಾ ಆರ್ಥಿಕ ಇಲಾಖೆ ಅವರ ಒಂದು ಶಿಫಾರಸಿನಲ್ಲಿ ಇರುವಂಥದ್ದು. ಇವತ್ತು ಆರ್ಥಿಕ ಇಲಾಖೆಗೆ ಗೊತ್ತೇ ಇಲ್ದನೆ ಇವತ್ತ ಯಾವುದೋ ಯಾವುದೋ ಬ್ಯಾಂಕ್ಗಳಲ್ಲಿ ಅಕೌಂಟನ್ನು ತೆಗೆಯುವಂಥದ್ದು, ಈ ಹಣವನ್ನ ವರ್ಗಾವಣೆ ಮಾಡುವಂಥದ್ದು, ಅಲ್ಲಿಂದ ಆ ಹಣವನ್ನ ತೆಗೆದುಕೊಂಡಿರುವಂಥದ್ದನ್ನ ತಾವು ಗಮನಿಸ್ರಿ. ಎಲ್ಲೋ ಒಂದು ಬಾರ್ ಶಾಪ್ನಲ್ಲಿ ಅಕೌಂಟ್ ಡ್ರಾ ಆಗುತ್ತಾ, ಜ್ಯುವೆಲರಿ ಶಾಪ್ನಾಗ ಅಕೌಂಟ್ ಡ್ರಾ ಆಗುತ್ತಾ ಅಂತಂದ್ರೆ ಈ ಸರ್ಕಾರ ಏನ್ ಮಾಡ್ತಿದೆ ಎಂಬುದನ್ನ ನೀವೆಲ್ಲರೂ ಗಮನಿಸ್ಬೇಕು ಬಂಧುಗಳೇ. ಇವತ್ತ ಅವರು ಕೊಡುವಂತ ಗ್ಯಾರಂಟಿಗೆ ಹಣವನ್ನ ಸರಿದೂಗಿಸೋದಕ್ಕೆ ಪ್ರತಿ ತಿಂಗಳು ಒಂದಿಲ್ದ ಒಂದು ತೆರಿಗೆಯನ್ನ ಇವತ್ತ ಜನರ ಮೇಲೆ ಹಾಕುವುದರ ಮೂಲಕ ಇವತ್ತ ಜನರನ್ನ ಸುಲಿಗೆ ಮಾಡ್ತಿರುವಂತದನ್ನ ನೀವೆಲ್ಲರೂ ಗಮನಿಸಬೇಕಾಗಿದೆ. ಯಾಕಂದ್ರೆ ಈಗಾಗ್ಲೇ ಹೇಳಿದ್ರಲ್ಲ, ಯಾವ.
ದಿನದಲ್ಲಿ ಇವತ್ತು ವಿದ್ಯುತ್ ಬೆಲೆ ಏರಿಕೆ ಮಾಡಿದ್ದಾರೆ, ಹಾಲಿನ ದರ ಏರಿಕೆ ಮಾಡಿದ್ದಾರೆ ಮತ್ತು ಸ್ಟ್ಯಾಂಪ್ ಡ್ಯೂಟಿ ಏರಿಕೆ ಮಾಡಿದ್ದಾರೆ ಮತ್ತು ಇವತ್ತು ಡೀಸೆಲ್ ಪೆಟ್ರೋಲ್ ದರ ಏರಿಕೆ ಮಾಡಿದ್ದಾರೆ. ಸಾಕಷ್ಟು ಕೂಡ ಒಂದು ವರ್ಷ ಸಾಧನೆಯಲ್ಲಿ ಬರೀ ಏರಿಕೆ ಮಾಡಿದ್ದಾರೆ. ಕೊಡುವ ಗ್ಯಾರಂಟಿ ಎರಡ್ ಸಾವಿರ, ತಗೊಳ್ಳೋದು ಆರ್ ಸಾವಿರ ಆಗಿದೆ. ಇವತ್ತು ಇವಾಗ ಕಾಂಗ್ರೆಸ್ ಸರ್ಕಾರ ಕೊಡ್ತಕ್ಕಂಥ ಎರಡ್ ಸಾವಿರ ಕೂಡ ಒಟ್ಟು ನಾಲ್ಕು ಸಾವಿರ ಕಿತ್ಕೊಂತ ಒಂದು ಆರ್ ಸಾವಿರ ಕಿತ್ಕೊಂತ ಕೆಲಸ ಮಾಡ್ತಾ ಇದೆ. ಅದ್ರ ಜೊತೆಗೆ ಇವತ್ತು ಈ ನೂರ ಎಪ್ಪತ್ತು ರೂಪಾಯಿ ಪ್ರೋತ್ಸಾಹಧನ ಅಕ್ಕಿದು ಐದು ಕೆಜಿ ಅದು ಕೂಡ ನಿಂತಿದೆ. ಇವತ್ತು ಜನಸಾಮಾನ್ಯರಿಗೆ ಮತ್ತು ಬಡ ವಿರೋಧಿ, ಇವತ್ತು ಜನ ಜನಸಾಮಾನ್ಯ ವಿರೋಧಿ ಕಾಂಗ್ರೆಸ್ ಸರ್ಕಾರ ಕಿತ್ಕೋಬೇಕು. ಮತ್ತು ಈ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿದ್ದನ್ನ ತಕ್ಷಣವೇ ಅವರು ವಾಪಸ್ ಪಡೆದು ಮೊದಲಿನ ಒಂದು ನಿಗದಿ ದರವನ್ನ ನಿಗದಿಪಡಿಸಬೇಕು. ಇವತ್ತು ಈ ಒಂದು.